Hello everyone, welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ ನಿಸರ್ಗ ನಂದೀಶ್ ಮಾತಾಡ್ತಾ ಇರೋದು. ಇವತ್ತು ಒಂದು 10 ಗಂಟೆ ಮೇಲೆ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ನಾನು ಹೇಮು ಇಬ್ಬರೂ ಬೆಂಗಳೂರಿಗೆ ಹೋಗೋಣ ಅಂಥೇಳಿ ಹಿಂದಿನ ದಿನವೇ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಇಬ್ಬರೂ ಬೆಳಗ್ಗೆ ಬೇಗ ಎದ್ದು ಅರ್ಲಿ ಮಾರ್ನಿಂಗು ರೆಡಿಯಾಗಿ ನಮ್ಮ ಕೆಲಸಗಳನ್ನೆಲ್ಲ ಮುಗಿಸಿ ಇವಾಗ ನಾವು ಬೆಂಗಳೂರಿಗೆ ಬಂದಿದ್ದೀವಿ. ಬೆಂಗಳೂರಿಗೆ ಬಂದಿರೋ ರೀಸನ್ ಏನಪ್ಪ ಅಂತ ಅಂದರೆ, ನಂಜುಂಡೇಶ್ವರನ ತೇರಾಗುತ್ತಲ್ಲ ಅವತ್ತು ಚಿಕ್ಕಮ್ಮರು ಮನೇಲಿ ಸ್ವಲ್ಪ ಅಡುಗೆ ಮಾಡಿ ಮತ್ತು ಒಬ್ಬಟ್ಟು ಈ ಥರದ್ದೇನಾದರೂ ಮಾಡಿ ಯಾರಿಗಾದರೂ ಅವ್ರಿಗೆ ತುಂಬ ಬೇಕಾದವ್ರಿಗೆ ಒಂದು ಸ್ವಲ್ಪ ಜನಕ್ಕೆ ಹೇಳ್ಕೊಂಡು ಊಟ ಮಾಡ್ತಾರೆ, ಅಡುಗೆ ಮಾಡ್ತಾರೆ. ಹಾಗಾಗಿ ನಾವು ಬೆಂಗಳೂರಿಗೆ ಬಂದಿದ್ದೀವಿ. ಇವತ್ತು ಒಬ್ಬಟ್ಟು ಊಟ ಇಟ್ಕೊಂಡಿದ್ರು ಚಿಕ್ಕಮ್ಮರು, ಹಾಗಾಗಿ ಬೆಂಗಳೂರಿಗೆ ಬಂದಿರುವಂಥದ್ದು. ನಮ್ಮ ಚಿಕ್ಕತ್ತೆ ಇದ್ರಲ್ವ, ಅವ್ರಿಗೆ ರವೆ ಉಂಡೆ ಅಂದರೆ ತುಂಬ ಇಷ್ಟ. ಅವರು ಹೋದ ಸರಿ ಬಂದಾಗಲೇ ಕೇಳಿದರು, ರವೆ ಉಂಡೆ ಮಾಡಿಕೊಡು, ತುಂಬ ಚೆನ್ನಾಗಿ ಮಾಡ್ತೀಯಾ ಅಂತ. ನನಗೆ ಅವಾಗ ಟೈಮ್ ಇರಲಿಲ್ಲ, ಹಾಗಾಗಿ ಮಾಡಿರಲಿಲ್ಲ. ಇವಾಗ ಹೆಂಗೂ ಮನೆಯಲ್ಲೇ ಇದ್ನಲ್ವ, ರವೆ ಉಂಡೆ ಮಾಡಿದ್ದೆ. ಚಿಕ್ಕಮ್ಮರಿಗೂ ಒಂದು ಸ್ವಲ್ಪ ತೊಗೊಂಬಂದೆ. ಆ್ಯಕ್ಚುಲಾಗಿ ನಾನು ಬೆಂಗಳೂರಿಗೆ ಹೋಗ್ತೀನಿ ಅಂತ ಗೊತ್ತಾಗೇ ರವೆ ಉಂಡೆ ಮಾಡಿದೆ, ಇಲ್ಲಾಂದರೆ ಇನ್ನೂ ಒಂದೆರಡು ದಿನ ಲೇಟಾಗೇ ಮಾಡ್ತಿದ್ನೇನೋ. ಅವ್ರಿಗೂ ಆಗುತ್ತಲ್ವ, ಎಲ್ಲರೂ ಹುಡುಗರೆಲ್ಲ ಇದ್ರಲ್ಲ ಅಂತ ಹೇಳಿ ರವೆ ಉಂಡೆ ಮಾಡಿಕೊಂಡು ತೊಗೊಂಬಂದೆ.
ಅಂದಿದ ತಕ್ಷಣ ಚಿಕ್ಕಮ್ಮ ನಾನು ಯಮುನ ಇಬ್ಬರೂ ಸ್ವಲ್ಪ ತರಕಾರಿ, ಬಾಳೆಹಣ್ಣು ಏನೇನೋ ಬೇಕಾಗಿತ್ತಂತೆ ತಗೊಬನ್ನಿ ಅಂತ ಕಳಿಸಿದ್ದಾರೆ. ಮಾರ್ಕೆಟೆಲ್ಲ ಸುತ್ತಾಡ್ತಾ ಇದ್ದೀವಿ. ಹೆಂಗಿದೆ ಆಂಟಿ ಕೆಜಿ? 100 ರೂಪಾಯಿ ಅಂತ. ಕೆಜಿ 100 ರೂಪಾಯಿ ಅಂತ.
ಚಿಕ್ಕಮ್ಮ ಹೇಳಿದ ಐಟಮ್ಸ್ ಎಲ್ಲ ತೊಗೊಂಬಂದು ಕೊಟ್ಟೆ. ಅಷ್ಟೆಲ್ಲ ಆಂಟಿಯರೆಲ್ಲ ಅಡುಗೆಗೆ ರೆಡಿ ಮಾಡಿದರು, ಅರ್ಧಂಬರ್ಧ ರೆಡಿ ಆಗಿಬಿಟ್ಟಿತ್ತು. ನಾನು ಬರೋಷ್ಟರಲ್ಲೇ ರೆಡಿಯಾಗಿತ್ತು. ಮತ್ತು ನಾವು ಮಾರ್ಕೆಟ್ಗೆ ಹೋಗಿ ಚಿಕ್ಕಮ್ಮ ಏನೇನು ಹೇಳಿದ್ರು ಎಲ್ಲನೂ ತೊಗೊಂಡು ಬಂದ್ವಿ. ತೊಗೊಂಬಂದಮೇಲೆ ಬಂದು ಕೈಕಾಲು ಮುಖ ಎಲ್ಲ ತೊಳೆದು ಡ್ರೆಸ್ ಚೇಂಜ್ ಮಾಡಿ ಒಬ್ಬಟ್ಟು ಸುಡೋದಕ್ಕೆ ಅಂತ ಹೇಳಿ ಇವಾಗ ನಿಂತಿದ್ದೀವಿ. ಒಬ್ಬರು ತಟ್ಟೋದು, ಒಬ್ಬರು ಬೇಯಿಸೋದು, ಒಬ್ಬರು ಉಂಡೆ ಹಾಕ್ಕೊಡೋದು, ಈ ರೀತಿ ಮಾಡ್ತಾಯಿದ್ದೀವಿ. ಬೇಗ ಬೇಗ ಅಡುಗೆ ಕೆಲಸಗಳೆಲ್ಲ ಮುಗ್ದೋಗ್ಬಿಡ್ಲಿ ಅಂತ ಹೇಳ್ಬಿಟ್ಟು, ಇನ್ನು ಹುಡುಗರೆಲ್ಲ ಸ್ಕೂಲಿಂದ ಕಾಲೇಜಿಂದ ಬರೋರೆಲ್ಲ ಬರ್ತಾರಲ್ವ, ಹಾಗಾಗಿ ಸ್ಕೂಲವ್ರು ಯಾರೂ ಇಲ್ಲ, ಎಲ್ಲರೂ ಕಾಲೇಜೇನೆ. ಚಿಕ್ಕಮ್ಮರು ನೋಡಿ ಪೂಜೆ ಮಾಡ್ತಾಯಿದ್ದಾರೆ. ಇವಾಗ ಏನೇನು ಅಡುಗೆ ಮಾಡಿದ್ವಿ ಅದನ್ನೆಲ್ಲ ನೈವೇದ್ಯಕ್ಕೆ ತೊಗೊಂಡೋಗಿಟ್ಟು ಪೂಜೆ ಮಾಡ್ತಾಯಿದ್ದಾರೆ.
ಅಪ್ಪನೂ ಮಧ್ಯಾಹ್ನ ಡ್ಯೂಟಿ ಮುಗಿಸ್ಕೊಂಡು ಬಂದರು. ಎಲ್ಲರ ಜೊತೆಲಿ ಕುತ್ಕೊಂಡು ಊಟ ಮಾಡಿದ್ವಿ. ಪಾಪ ಫಸ್ಟು ರಾಜಂಟಿ ಊಟ ಮಾಡಿದ್ರು, ಯಾಕಂದರೆ ಅವರು ಉಪವಾಸ ಇದ್ದರು. ಹಾಗಾಗಿ
ಇಸ್ಕೊಂಡು ಅಂದರೆ ಏನಕ್ಕೆ ಕೂದಲು ಕಟ್ ಮಾಡಿಸ್ತೀಯ ಅಂತ, ನನಗೊಂಥರ ಕೂದಲು ಕಟ್ ಮಾಡ್ಸೋದು ಕ್ರೇಜ್. ಇವಾಗ ಹೋಗೋಣ ಅಂತ ನಾನು ಬಾವು ಹೊರಡ್ತಾ ಇದ್ದೀವಿ. ಏ ಬಾವು ಬಾರೇ, ಅಲ್ಲಿ ನೋಡಿ ರಾಜಂಟಿಗೆ ಕೂದಲು ಕಟ್ ಮಾಡಿಸೋದಂದರೆ ಇಷ್ಟ ಇಲ್ಲ, ನನಗೆ ಇಷ್ಟ. ಅದಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಬಾಬು.
ಇವಾಗ ಹೇರ್ ಕಟ್ ಮಾಡ್ಸೋಣ ಅಂಥೇಳಿ ಸ್ಪಿನ್ನಿಗೆ ಬಂದ್ವಿ. ಬಂದಿದ ತಕ್ಷಣ ಸ್ವಲ್ಪ ಇನ್ನೂ ಜಾಸ್ತಿ ಜನ ಇದ್ದರು, ರಶ್ ಇತ್ತು. ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ದೀವಿ, ವೇಟಿಂಗ್ ಲಿಸ್ಟಲ್ಲಿದ್ದೀವಿ ನಾವು.
ನಮ್ಮ ಅತ್ತೆ ಆರಾಮಾಗಿ ನಿದ್ದೆ ಮಾಡ್ತವ್ರೆ.
ಜಾಸ್ತಿ ಏನು ಟೈಮ್ ಆಗಲಿಲ್ಲ ನಮಗೆ, ಒಂದು ಕಾಲು ಗಂಟೆ ಏನೋ ವೆಯ್ಟ್ ಮಾಡಿದ್ವಿ ಅಷ್ಟೇ ನೆನೆ. ಅಷ್ಟರಲ್ಲಿ ನಾನು ಹೋಗಿ ಐಬ್ರೋನೂ ಮಾಡಿಸ್ಕೊಂಬಂದೆ. ಐಬ್ರೋ ಮಾಡಿಸ್ಕೊಂಬಂದು ಆಮೇಲೆ ಹೇರ್ ವಾಶ್ ಮಾಡಿಸ್ಕೊಂಡು ಹೇರ್ ವಾಶ್ ಎಲ್ಲ ಆದಮೇಲೆ ಇವಾಗ ಹೇರ್ ಕಟ್ಟಿಗೆ ಅಂತ ಕೂತಿದ್ದೀನಿ. ಇಲ್ಲಿರುವಂಥ ಸ್ಟಾಫ್ಸ್ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು, ತುಂಬ ಫ್ರೆಂಡ್ಲಿಯಾಗೂ ಇದ್ದರು. ಐಬ್ರೋ ಮಾಡಿಸ್ಕೊಂಡಲ್ಲ ಅವರಂತೂ ಯಾವ ಥರ ಶೇಪ್ ಬೇಕು ನಿಮಗೆ, ಯಾವ ಥರ ಮಾಡಲಿ ಅಂತ ಪಾಪ ಕೇಳಿ ನೀಟಾಗಿ ಮಾಡಿಕೊಟ್ರು. ತುಂಬ ಚೆನ್ನಾಗಿತ್ತು. ನನಗೆ ತುಂಬ ದಿನದಿಂದ ಆಸೆ ಇತ್ತು ನಾನು ಈ ರೀತಿ ಹೇರ್ ಕಟ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು. ಚಂದು ಆಲ್ರೆಡಿ ಒಂದು ಸರಿ ಮಾಡಿಸಿದ್ಲು. ನನಗೆ ಕೆಲವೊಂದು ಸರಿ ಏನಂದರೆ ಬೇರೆ ಕಡೆ ಹೇರ್ ಕಟ್ ಮಾಡಿಸೋದಕ್ಕೆ ಸ್ವಲ್ಪ ಭಯ, ಯಾಕಂದರೆ ಕೆಲವೊಬ್ಬರು ಕೈಯಲ್ಲಿ ಹೇರ್ ಬರುತ್ತೆ ಬರಲ್ಲ ಈ ಥರ ಎಲ್ಲ ಅಂತಾರೆ. ಹಾಗಾಗಿ ಸಿಕ್ಕಾಪಟ್ಟೆ ಭಯ ಇತ್ತು. ಫೈನಲಾಗಿ ನನ್ನ ಹೇರ್ನ ಕಟ್ ಮಾಡ್ಸೋಣ ಅಂತ ಹೇಳಿ ಧೈರ್ಯ ಮಾಡಿ ಕಟ್ ಮಾಡಿಸೇ ಬಿಟ್ಟಿದ್ದೀನಿ. ನೋಡೋಣ ಈ ಸರಿ ಹೇಗೆ ಬೆಳೆಯುತ್ತಾ ಬೆಳೆಯಲ್ವಾ ಅನ್ನೋದೇ ಒಂದು ಟೆನ್ಷನ್ನು. ಮಾಡಿಸೋದೇನೋ ಮಾಡಿಸ್ಬಿಟ್ಟೆ. ಸ್ವಲ್ಪ ನಾನು ಕರ್ಲ್ ಮಾಡಿಸ್ಕೊಳ್ಳೋಣ ಅಂತೇಳಿ ಮಾಡಿಸ್ಕೊಂಡೆ. ಚಂದು ಇಲ್ಲ ಸ್ಟ್ರೈಟ್ ಮಾಡಿಸ್ಕೊ ಅಂತ, ಇಲ್ಲ ಬೇಡ ನನಗೆ ಇದೇ ಥರ ಇರಲಿ ಅಂಥೇಳಿ ನಾನು ಹೇರ್ನ ಸೆಟ್ ಮಾಡಿಸ್ಕೊಂಡೆ. ನಾನು for the first time hair cut ಮಾಡಿಸಿದಾಗ ಅಮ್ಮನ ಕೈಲಿ ಹೆಂಗೆ ಒದೆ ತಿಂದಿದ್ದೆ ಅಂದರೆ ನನಗೆ ಇವಾಗ ನೆನೆಸ್ಕೊಂಡ್ರು ನಗು ಬರುತ್ತೆ. ಯಾಕಂದರೆ ನನ್ನ ಕೂದಲು ತುಂಬ ಉದ್ದಕ್ಕೆ ಚೆನ್ನಾಗಿತ್ತು ಅವಾಗ ಕಾಲೇಜ್ ಟೈಮಲ್ಲಿ. ನಾನು ಅಮ್ಮಂಗೆ ಹೇಳ್ದೇ ಹೋಗಿ ಹೇರ್ ಕಟ್ ಮಾಡಿಸ್ಬಿಟ್ಟಿದ್ದೆ. ಅದಕ್ಕೆ ಅಮ್ಮ ನನಗೆ ಹೇಳ್ದೇ ಹೇರ್ ಕಟ್ ಮಾಡಿಸ್ತಿದ್ಯಾ ಅಂಥೇಳಿ ಚೆನ್ನಾಗಿ ಹೊಡೆದ್ಬಿಟ್ಟಿದ್ರು. ನಾನು ಇವಾಗ ನಾನು ಕೂದಲು ಕಟ್ ಮಾಡಿಸ್ದಾಗೆಲ್ಲ ಏನು ಮಾಡ್ತೀನಿ ಗೊತ್ತಾ, ಅಮ್ಮ ನೋಡಿ ಇವಾಗ ನಾನು ಯಾವ ಥರ ಕೂದಲು ಕಟ್ ಮಾಡಿಸ್ಕೊಂಡಿದ್ದೀನಿ ನೋಡಿ, ಇವಾಗ ಹೊಡಿ ನೋಡೋಣ, ಇವಾಗ ನೋಡಿ ಹೊಡಿ ನೋಡೋಣ ಅಂತೇಳಿ ರೇಗಿಸ್ತೀನಿ. ಸೇಮ್ ರಾಜಾಂಟಿ ಬೈತಾರಲ್ಲ ಅದೇ ಥರ ನಮ್ಮ ಅಮ್ಮನೂ ಬೈತಾ ಇರ್ತಾರೆ, ಯಾಕೆ ಕೂದಲು ಕಟ್ ಮಾಡಿಸ್ತೀಯಾ, ಯಾಕೆ ಕೂದಲು ಕಟ್ ಮಾಡಿಸ್ತೀಯಾ ಅಂತ. ಆದರೆ ನಮಗೇನೋ ಒಂದು ಖುಷಿ, ಇವಾಗ ಕಟ್ ಮಾಡಿಸ್ತೀನಿ ಯಾವಾಗ ಕಟ್ ಮಾಡ್ಸೋದಕ್ಕಾಗತ್ತಲ್ವ, ಅದೆಲ್ಲ ಒಂದು ಕ್ರೇಜು. ಫೈನಲಾಗಿ ನೋಡಿ ನನ್ನ ಹೇರ್ ಕಟ್ಟು ಈ ರೀತಿ ಬಂದಿದೆ. ನನಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು.
ಅಂದರೆ ಯಾವಾಗಲೂ ಇದೇ ಥರ ಇರಬೇಕು ಅಂತ ಅನಿಸುತ್ತೆ. ನೋಡಿ, ಸೆಟ್ ಮಾಡಿದಾಗ ಈ ರೀತಿ ಕಾಣುತ್ತೆ. ಹೇರ್ ಕಟ್ ಅಂದರೆ ಸೆಟ್ ಮಾಡಿದಾಗ ಅಷ್ಟೇ ಅಷ್ಟೊಂದು ಚೆನ್ನಾಗಿ ಕಾಣೋದು. ಆಮೇಲೇನು ಅಷ್ಟೊಂದು ಹೋಪ್ಲೆಸ್ಸಾಗಿ ಇರಲ್ಲ, ಆದ್ರೂ ಅವಾಗ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಏನೋ ನೀಟಾಗಿ ಸೆಟ್ ಮಾಡಿಕೊಟ್ಟಿರ್ತಾರಲ್ವ, ಸಖತ್ತಾಗಿ ಕಾಣಿಸ್ತಾ ಇತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆದರೆ ಇವಾಗಲೂ ಅಮ್ಮ ಬೈತಾರೆ ನೋಡಿದ್ರೆ, ಆದರೆ ನಮಗೆ ಖುಷಿ ಅಂತ ಹೇಳಿ ಮಾಡಿಸ್ಕೋತೀವಿ. ನನಗೇನು ಪಾಪ ನಂದೀಶ್ ಅವ್ರು ಯಾವತ್ತೂ ಬೈದಿಲ್ಲ, ನೀನು ಆ ಥರ ಹೇರ್ ಕಟ್ ಮಾಡಿಸ್ಬೇಡ, ಈ ಥರ ಹೇರ್ ಕಟ್ ಮಾಡಿಸ್ಬೇಡ ಅಂತ.
ಚಂದು ಎಲ್ಲ
ಅತ್ತೆ ಪ್ಲೀಸ್ ಸುಮ್ಮನಿರತ್ತೆ.
ಪಾಪ ಚಂದು ನನ್ಗೆ ಹೇರ್ ಕಟ್ ಮಾಡಿರೋದಕ್ಕೆ ದೃಷ್ಟಿ ತಗೊಟ್ಟವಳು, ದೃಷ್ಟಿ ಆಗಲ್ಲ. ತುಂಬ thanks, ತುಂಬ ಧನ್ಯವಾದಗಳು. ನಾವೆಲ್ಲರೂ ತಿನ್ಬೇಕಾದ್ರೆ ಈ ಹುಡುಗಿ ಊಟ ತಿನ್ನಲ್ಲ, ನಾವೆಲ್ಲರೂ ಮಲ್ಕೋಬೇಕಾದ್ರೆ ಊಟ ತಿಂತೀವಿ ಕೂದಲು ಬಿಟ್ಕೊಂಡು ದೆವ್ವ ಥರ.
ನಮ್ಗೆ ಹಿಂಸೆ ಕೊಡ್ತಾರೆ ಹಂಗೆ ತಿನ್ಬೇಕು, ದೃಷ್ಟಿ ಆಗೋದಿಲ್ಲ.
ಹಾಂ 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 ಹಾಂ.
ಪ್ಲೀಸ್.
ಯಾರೇ ನಿಂಗೆ ಹಿಂಸೆ ಕೊಡೋದು?
ಬೇಬಿ.
ಹ್ಞೂ, ನಾವೆಲ್ಲರೂ ತಿನ್ಬೇಕಾದ್ರೆ ಸುಮ್ಮನೆ ಕೂತಿರ್ತಾಳೆ ಕಣೆ, ಕರೆದ್ರೂ ಬರಲ್ಲ.
ಈಗ ನೋಡಿ, ನೆಮ್ಮದಿಯಾಗಿ ತಿನ್ಬೋದು.
ನಾವೆಲ್ಲ ನೀನು ಎದೆ ಮೇಲೆ ಕೂತಿರ್ತೀವ? ಬಾಯ್ ಬಾಯ್, ಗುಡ್ ನೈಟ್ ಎಲ್ಲರಿಗೂ, ಮಲ್ಕೊಳ್ಳಿ. ನೆಕ್ಸ್ಟ್ ಡೇ ಸಿಗುವ.
ಮಾರ್ನಿಂಗ್ ಸಿಗ್ತೀವಿ.
ಎಲ್ಲರೂ ಕಾಲೇಜ್ ಕಾಲೇಜ್ ಕಾಲೇಜ್, ಯಾರು ಸ್ಕೂಲಿಲ್ಲ, ಎಲ್ಲರೂ ಕಾಲೇಜು ಆಫೀಸು.
ಸ್ಕೂಲ್ಗೆ, ಆಫೀಸ್ಗೆ. ಕಾಲೇಜ್ ಕಾಲೇಜ್.
ಹಂಗೆಲ್ಲ ಹಾಕ್ಬಾರ್ದು, ಇದೆಲ್ಲ ಹಾಕ್ಬಾರ್ದ. ಎಲ್ಲರೂ ಹೊರಟೋದ್ರಿಂದ ನಾವೇ ಇಲ್ಲೇ ಕೂತಿರೋದು. ಯಮಣ್ಣ ನಡಿಯೋ, ನಾವು ಹೋಗೋಣ. ನೀನು ಇರ್ತೀಯ ಬತ್ತೀಯಾ?
ಬರ್ತೀನಿ.
ನಡಿ ಮತ್ತೆ ತಿಂಡಿ ತಿನ್ನೋಣ. ನಿಮ್ಮ ಮಮ್ಮಿ ಜನ ಬಿಸಿಬೇಳೆ ಭಾತ್ ಮಾಡೋರು.
ನಾವು ತಿಂಡಿ ತಿಂದು ರೆಡಿಯಾಗಿ ಇವಾಗ ಮಾಗಡಿಗೆ ಬಂದ್ವಿ ಪಿಕಪ್ ಮಾಡೋದಕ್ಕೆ. ನಂದೀಶ್ ಅವ್ರು ನಾನೇ ಬರ್ತೀನಿ ಅಂತ ಹೇಳಿದರು, ಅವರೇ ಬಂದರು. ಬಂದ ತಕ್ಷಣ ಸ್ವಲ್ಪ ಫೋನ್ ಅಂಗಡಿಗೆ ಬಂದೆ. ನನ್ನ ಫೋನು ಟೆಂಪರ್ ಗ್ಲಾಸ್ ಏನಾಗಿತ್ತು ಅಂದರೆ ಒಂದೇ ಒಂದು ಚೂರು ಕ್ರ್ಯಾಕ್ ಬಂದಂಗೆ ಆಗಿತ್ತು. ನನಗೆ ಒಂದು ಸ್ವಲ್ಪ ಸ್ವಲ್ಪ ಬಂದರೂ ನಾನು ಇಟ್ಕೊಳ್ಳೋದಿಲ್ಲ, ಅದನ್ನ ಆ ತಕ್ಷಣವೇ ರಿಮೂವ್ ಮಾಡಿಸ್ಬಿಟ್ಟು ನಾನು ಬೇರೆದು ಹಾಕ್ಸ್ಕೊತೀನಿ. ಈ ಸರಿ ಆಗಲೇ ಒಂದು ತಿಂಗಳಾಗ್ಬಿಟ್ಟಿತ್ತು. ಅದಕ್ಕೆ ನಂದೀಶ್ ಅವರು ಬೇಡ ಬಾ, ನಿನ್ಗೆ ಈ ಥರ ಇರೋದು ಇಷ್ಟ ಇಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು ಪಾಪ ಅವರೇ ಕರ್ಕೊಂಡೋಗಿ ಹಾಕಿಸ್ಕೊಟ್ರು. ಅವ್ರಿಗೇನು ಅಂದರೆ ನನ್ನ ಹತ್ರ ಇರೋ ವಸ್ತುಗಳೆಲ್ಲ ಅವ್ರಿಗೆ ಗೊತ್ತು ನಾನು ಯಾವ ರೀತಿ ಇಟ್ಕೋತೀನಿ ಅಂತ. ನನಗೆ ತುಂಬ ಹಾಳು ಮಾಡ್ಕೊಳ್ಳೋಕ್ಕೆ ನನಗೆ ಇಷ್ಟ ಆಗಲ್ಲ. ನನ್ನ ಹಳೆ ಫೋನು ಸ್ಯಾಮ್ಸಂಗು ಒಂದು 6 ವರ್ಷ ಆಗಿದೆ ಅಂತ ಅನಿಸುತ್ತೆ, ನಾನು ಇನ್ನೂ ಜೋಪಾನವಾಗಿ ಇಟ್ಕೊಂಡಿದ್ದೀನಿ. ಅವ್ರು ಅದಕ್ಕೆ ಅಂತಾರೆ, ನೀನು ಫೋನ್ಗಳೆಲ್ಲ ತುಂಬ ಹುಷಾರಾಗಿ ಇಟ್ಕೋತೀಯಲ್ವ, ಇಟ್ಕೊ, ನನಗಂದರೆ ಹೋಗಲಿ ಬಿಡು ಅಂತ ನಾನು ಸುಮ್ಮನಾಗ್ಬಿಡ್ತೀನಿ, ನೀನು ಆ ಥರ ಎಲ್ಲ ಇಟ್ಕೊಳ್ಳಲ್ವಲ್ಲ ಅಂತ ಹೇಳಿ ಪಾಪ ಅವರೇ ಕರ್ಕೊಂಡೋಗಿ ಹಾಕ್ಸಿದ್ರು. ಹಿಂದೆಗಡೆ ಬ್ಯಾಕಿಗೆ ಏನಂದರೆ ನಾನು ಪ್ಲೈನ್ ಒಂದು ಟ್ರಾನ್ಸ್ಪರೆಂಟ್ ಥರ ಇತ್ತು, ಅದೊಂದೊಂದನ್ನು ಪೇಪರ್ ಹಾಕ್ಸಿದ್ದೆ. ಈಗೆಲ್ಲ ಫೋನ್ ಅಂಗಡಿಗಳಲ್ಲಿ ಹಾಕ್ಕೊಡ್ತಾರೆ, ಯಾಕಂದರೆ ಫೋನು ಬೇಗ ಗಲೀಜಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಹಾಕ್ಸಿದ್ದೆ. ಅಂದರೆ ನಾವು ಡ್ರೈಪೋಡ್ಗೆ ಹಾಕಿ ತೆಗೆದು ಮಾಡ್ತಾ ಇರ್ತೀನಲ್ಲ, ಅವಾಗೇನಾಯಿತು ಅಂದರೆ ಆ ಕವರು ಹಿಂದೆಗಡೆದು ಹಾಳಾಗ್ಬಿಡ್ತು. ಅದಕ್ಕೆ ನಂದೀಶ್ ಅವರು ಅದನ್ನು ಹಾಕಿಸ್ಕೊಂಬಿಡು ಅಂತ ಹೇಳಿದ್ರು. ಹೆಂಗೂ ಟೆಂಪರ್ ಗ್ಲಾಸ್ ಹಾಕಿಸ್ಕೊತಿದ್ದೆ ಅಲ್ಲ, ಅದನ್ನು ಹಾಕಿಸ್ಕೊಂಬಿಡು ಅಂದರು. ನಾನು ಆಯಿತು ಅಂತ ಹೇಳ್ಬಿಟ್ಟು ಅದನ್ನು ಹಾಕ್ಕೊಡಿ ಅಂದೆ. ಆಮೇಲೆ ಅವರಂದರು, ಬರೀ ಪ್ಲೈನ್ ಹಾಕಿಸ್ಕೊಳ್ಳೋದಕ್ಕಿಂತ ನೀವು ಅಷ್ಟೊಂದು ಫೋನ್ ಲುಕ್ಕಾಗಿ ಕಾಣಲ್ಲ, ಈ ಥರ ಪೋಸ್ಟರ್ಗಳಿದೆ, ನಿಮ್ಗೆ ಯಾವುದಾದ್ರೂ ಬೇಕು ಅಂದರೆ ಹಾಕಿಸ್ಕೊಳ್ಳಿ ಅಂತ ನಮಗೆ ಒಂದು ಆಪ್ಷನ್ ಕೊಟ್ಟರು. ನಂದೀಶ್ ಅವರು, ನಿನಗೆ ಅಪ್ಪು ಬಾಸ್ ಅಂದರೆ ತುಂಬ ಇಷ್ಟ ಅಲ್ವಾ, ನೀನು ಅಪ್ಪು ಅಪ್ಪು ಅಂತ ಇರ್ತೀಯಲ್ಲ, ಹಾಕಿಸ್ಕೊ ಅಂತ ಹೇಳ್ಬಿಟ್ಟು ಅದನ್ನೇ ನೆನೆ ಅವರೇ ಸೆಲೆಕ್ಟ್ ಮಾಡಿ ಕೊಟ್ಟು ಹಾಕಿಸ್ಕೊಂಡು ಕೊಟ್ಟರು. ಟ್ರಾನ್ಸ್ಪರೆಂಟ್ ಆಗಿರುವಂಥ ಪೌಚು ಹಿಂದೆಗಡೆ ಬ್ಯಾಕ್ ಪೌಚನ್ನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಹಾಕ್ಸ್ಕೊಟ್ರು. ತುಂಬಾ ಖುಷಿ ಆಯಿತು ನನಗೆ.
ಬಂದ್ವಿ, ಬಂದು ಊಟ ಮಾಡಿ ಎಲ್ಲ ಆಯಿತು. ಊಟ ಎಲ್ಲ ಮಾಡಿ ನಂದೀಶ್ ಅವ್ರು ಸ್ವಲ್ಪ ಹೊಲ್ದತ್ರ ಹೋಗಿದ್ದು ಬರ್ತೀನಿ ಅಂತ ಹೇಳಿ ಹೋದರು. ಚಿಕ್ಕಮ್ಮರ ಹತ್ರ, ಆ ಚಿಕ್ಕಮ್ಮರಿದ್ದಾಗ ಈ ರೀತಿ ಪೊಲ್ಯೂಟನ್ ಹಾಕ್ಕೊಳ್ಳಿಲ್ಲ, ಕ್ಲಿಪ್ ಹಾಕ್ಕೊಂಡು ಮೇಂಟೈನ್ ಮಾಡ್ಕೊಂಡು ಬಂದ್ಬಿಟ್ಟೆ. ಅವರು ಅಂದರೆ ಅವ್ರಿಗೆ ಕೂದಲು ಎಂತ ಕಟ್ ಮಾಡಿಸ್ತೀಯ ಅಂತ ಹೇಳಿ ಬೈತಾ ಇರ್ತಾರೆ ಚಿಕ್ಕಮ್ಮ. ಆದರೆ ನಂಗೊಂಥರ ಏನೋ ಕ್ರೇಜು ಹೇರ್ ಕಟ್ ಮಾಡಿಸೋದು ಅಂದರೆ. ಬಂದಿದ ತಕ್ಷಣ ಮಳೆ ಬರ್ತಾಯಿದೆ, ತಣ್ಣಗಾಗ್ತಾಯಿದೆ ನಮಗಂತೂ. ತೋರಿಸ್ತೇನೆ ರೀ. ಮಳೆ ಹುಯ್ತಾ ಇದ್ದರೆ ಮಣ್ಣೊಂಥರ ಘಮ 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 ಅಂತ ಇರುತ್ತಲ್ಲ, ಅದೊಂಥರ ಚೆನ್ನಾಗಿರುತ್ತೆ, ಒಂಥರ ಸ್ಮೆಲ್ಲೇ ಚೆಂದ ಕುಡಿಯೋದಕ್ಕೆ. ಸ್ಮೆಲ್ ಮಾಡೋದು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ದು. ಘಮ್ ಅಂತ ಐತೆ ಮಣ್ಣು. ಸ್ವಲ್ಪ ಬಿಸಿಲು, ಸ್ವಲ್ಪ ಸ್ವಲ್ಪ ಮಳೆ, ಒಂಥರ ಚೆನ್ನಾಗಿದೆ. ಬಿಸಿಲು ಮಳೆ ಬರ್ತಾ ಇದೆ. ಹೇಮ ಬಂದಾಗಿಂದ ಮಲ್ಕೊಬಿಟ್ಟಿದ್ದಾಳೆ. ನಾನು ಸ್ವಲ್ಪ ವಿಡಿಯೋ ಎಡಿಟಿಂಗ್ ಇತ್ತು, ಮಾಡ್ತಾಯಿದ್ದೆ. ನಂದೀಶ್ವರ ಹೊಲ್ದ ಹತ್ರ ಹೋಗಿದ್ದಾರೆ, ಅಷ್ಟರಲ್ಲಿ ಬರ್ತಾರೇನೋ. ಕಾಲ್ ಮಾಡಿದ್ದೀನಿ, ಮಳೆ ಬರ್ತಾ ಇದೆ ಬಂದ್ಬಿಡಿ ಅಂತ. ಅದೇನು ಮಾಡ್ತಾರೋ ಗೊತ್ತಿಲ್ಲ. ಇವತ್ತು ಬೇರೆ ನಮ್ಮ ರಾಯರು ವಾರ. ಸಂಜೆ ಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಮಳೆ ಬಂದರೆ ಹೋಗೋದಕ್ಕಾಗಲ್ಲ, ನೋಡ್ತೀನಿ. ಅತ್ತೆನೂ ಬೇರೆ ಇಲ್ಲ, ರಕ್ಷಿನೂ ಇಲ್ಲ. ಯಾಕೋ ಸ್ವಲ್ಪ ಬೇಜಾರಂತ ಅನ್ನಿಸ್ತಾ ಇದೆ. ಅವರಿಬ್ಬರು ಇದ್ದರೆ ಬಂದಿದ್ದ ತಕ್ಷಣ ಏನಾದರೂ ಮಾತಾಡಿಸ್ತಾ ಇರ್ತಾರೆ. ನಾವೇ ಇದ್ದರೆ ಇನ್ನೇನು ಹಿಂಗೆ ನಂದೀಶ್ವರ ಕೆಲಸ ಅಂತ ಹೋಗಿರ್ತಾರೆ. ನಾನೇನಾದರೂ ಮನೇಲಿ ಕೆಲಸ ಮಾಡಿಕೊಂಡು ಸುಮ್ಮನೆ ಆಗ್ಬಿಡ್ತೀನಿ. ನೋಡೋಣ ಇವತ್ತಿನ ದಿನ ಎಲ್ಲ ಹೇಗಿರುತ್ತೆ ಏನೋ ಅಂತ ನೋಡಬೇಕು.
ಮಳೆ ಸ್ವಲ್ಪ ಜೋರಾಗಿ ಬಂದು ಆಮೇಲೆ ನಿಲ್ತು ಸಂಜೆ ಹಂಗೆ. ಮಳೆಯಲ್ಲೇ ಹೋಗಿ ಹಸು ಎಲ್ಲ ಹೊಡ್ಕೊಂಬಂದ್ವಿ. ಹೆಂಗೋ ಛತ್ರಿ ಗಿತ್ರಿ ಹಿಡ್ಕೊಂಡೋಗಿ ಹಸು ಎಲ್ಲ ಹೊಡ್ಕೊಂಬಂದು ಹಾಲೆಲ್ಲ ಕರ್ದಾಕಿ ಎಲ್ಲ ಆಯಿತು. ನಂದೀಶ್ವರು ಒಟ್ಟಿಗೆ ದನಿನ ಮನೆ ಹತ್ರ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಆಮೇಲೆ ಒಳಗಡೆ ಹೋಗ್ಬಿಡೋಣ, ಆಮೇಲೆ ಅಡುಗೆ ಮಾಡಿ ಊಟ ಮಾಡೋಣ, ಇವಾಗ ಕೆಲಸ ಮಾಡಿಬಿಡೋಣ ಅಂತ ಹೇಳಿದ್ರು. ಆಯಿತು ಅಂತ ಹೇಳ್ಬಿಟ್ಟು <laughs> ನಾವು ಸ್ವಲ್ಪ ಎಲ್ಲ ಕ್ಲೀನಿಂಗ್ ಕೆಲಸನ ಮಾಡ್ಕೋತಾ ಇದ್ದೀವಿ. ಸ್ವಲ್ಪ ಗೊಂತೆಲ್ಲ ಕ್ಲೀನ್ ಮಾಡಬೇಕಿತ್ತು. ಸುಬ್ಬು ನಿಶೋಮ್ಮ ನಾನು ಬರ್ತೀನಿ, ನಿಶೋಮ್ಮ ನಾನು ಬರ್ತೀನಿ ಅಂತ ಹೇಳಿ ಬಂದ್ಬಿಡ್ತಾನೆ. ಅವನು ಎಲ್ಲಿದ್ದರೂ ಸುಮ್ಮನೆ ಇರ್ತಾನೇನೋ, ನನ್ನ ದನಿನ ಮನೇಲಿದ್ದರೆ ಸುಮ್ಮನೆ ಇರಲ್ಲ.
ಗೊಂತೆಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದೀವಿ ಇವತ್ತು ನಾವು. ನಮ್ಮ ಕರು ಕರು ಓಯ್
ಯಾಕೆ ಹಂಗೆ ಆಡ್ತಾ ಕಡೆ?
ಅವ್ನು ಕೇಳಿ ಕಡ್ಡಿ ಹಂಗೆ ಹಾಕಿದ್ರೆ ತಿನ್ನಲ್ಲ ಅಂತ ಇವತ್ತು ಗೊಂತೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ನಂದೀಶ್ ಅವ್ರ ಮಿಷಿನಲ್ಲಿ ಹುಲ್ ಕಟ್ ಮಾಡಿ ಕಟ್ ಮಾಡಿ ಹಾಕ್ತಾಯಿದ್ದಾರೆ. ಏ ಮನೆ ಇವತ್ತು ಅಡುಗೆ ಮಾಡ್ತವೆ?
ನಾನು.
ನೀನೇ.
ಮಸೊಪ್ಪೆಲ್ಲ ಮಾಡಕ್ಕೆ ಬರಲ್ಲ.
ಹಸೆಗೊಚ್ಚಿ ಕಿವುಚ್ಬಿಡು.
ಸರಿ. ಮಾಮ ತಿನ್ನಲ್ವಲ್ಲ, ನಾನು ಮಾಡ್ತೀನಿ.
ಮಾಮ ತಿನ್ಬೇಕಲ್ಲ.
ಮಾಮ ತಿನ್ನಲ್ಲ.
ಮಾಮ ಹುಲ್ಲು ಹಾಕ್ಬಿಟ್ಟು ಬರಲಿ ಬಾ, ಹೋಗೋಣ. ಫುಲ್ಲು ಹಾಕ್ಬಿಡ್ತೀರಾ?
ಹ್ಞೂ
ಫುಲ್ ಕಟ್ ಮಾಡಿರೋಷ್ಟು ಫುಲ್ಲು ಹಾಕ್ಬಿಡ್ತೀರಾ?
ಹ್ಞೂ ಹ್ಞೂ ಹ್ಞೂ
ಆ ಮಿಷಿನ್ ಒಂಚೂರು ಸೈಡ್ಗೆ ಇಕ್ಕೊಬಿಟ್ರೆ ವೈರು ಉದ್ದ ಮಾಡಿಬಿಟ್ಟು, ವೈರು ಅದಲ್ರಿ ಇಲ್ಲೇನೆ, ವೈರ್ ಇಲ್ಲೇ ಅದಲ್ಲ ಎಕ್ಸ್ಟ್ರಾ.
ಮಿಷಿನ್ ಇಲ್ಲ, ಅದೇ ಹಾಂ ಓ ಎಲ್ಲಿಂದ ಎಲ್ಲಿಗೆ ಬರ್ತದೆ ಅಂತ ನೋಡ್ಕೊತಾ ಇರೋದು. ಈಗ ಕಟಿಂಗ್ ಮಾಡಿದ್ರೆ ಎಲ್ಲಿಂದ ಎಲ್ಲಿಗೆ ಹೋಯ್ತದೆ, ಎಲ್ಲಿ ಗಂಟೆ ಬೀಳ್ತದೆ ಅಂತ ನೋಡ್ತಾ ಇರೋದು. ಅವಾಗ ಡ್ರಮ್ ಮಾಡಿಕೊಂಡಿದ್ವಲ್ಲ,
ಒಂದು ಕಡೆ ಇಟ್ಬಿಟ್ರೆ ಸರೋಯ್ತದೆ. ಇದು ಫುಲ್ಲು ಅಂಟ್ತದೆ.
ಮತ್ತೆ
ಗುಡ್ಸೋದು ಹೆಂಗಾದ್ರೂ ಇರಲಿ, ಒಂದೇ ಕಡೆ ಅಂಟ್ಕೊಬಿಟ್ರೆ ಗುಡ್ಸ್ಕೊಬೋದು. ಇಷ್ಟು ಅಗಲ ಎಲ್ಲ ಇದು ಮಾಡಿದ್ರೆ ನೋಡಿ ಎಷ್ಟು ಅಗಲ ಆಗೋದೀಗ.
ಅಲ್ಲಿ ಡೋರ್ ತೆಗಿಯೋಕ್ಕಾಗ್ಬೇಕಲ್ಲ,
ಡೋರ್ ಕರೆಕ್ಟ್ ಡೋರ್ ಬರಬೇಕಲ್ಲ, ಫುಲ್ಲು ಬರ್ತದ.
ಅದನ್ನೇ ಅದು ಅಳತೆ ಮಾಡಿ ಇಟ್ಕೋಬೇಕು. ಡೋರ್ ತೆಗಿಯಂಗೆ ಹಾಂ
ಸ್ಮಾರ್ಟ್ ಚಾಪ್ ಕಟ್ರು ತಗೊಬಿಡ್ರಿ. ಸ್ಮಾರ್ಟ್ ಚಾಪ್ ಕಟ್ರನ್ನ ಈಗ ಬಂದಿರೋದು.
ಅದನ್ನೇ ತಗೋತೀನಿ.
ಇದು ಹಳೇ ಕಾಲದ ಮಿಷಿನು, ಅದೊಂದು ತಗೊಬಿಟ್ರೆ ಸರೋಯ್ತದೆ.
ಮಾಟೆ ತಗೊಳ್ಳಿ, ಮಾಡಿ ತಗೊಂಡ್ರೆ ಅಷ್ಟೇ, ಅದು ಒಂಚೂರು ಜಲ್ದಿ ಆಯ್ತು ಅಷ್ಟೇ.
ಬೇಗ ಆಯ್ತದೆ. ಆಮೇಲೆ ಇಷ್ಟೊಂದು ಅಂಡಲ್ಲ ಅಲ್ವಾ ಅದು?
ಒಂಟಕ್ಕೆ ಬೀಳ್ತದೆ.
ಎದುರುಗಡೆ ಹಿಂಗೆ ಹಿಂದೆಯಿಂದ ಕೊಟ್ಟರೆ ಮುಂದೆಗಡೆ ಒಂದೇ ಕಡೆ. ಇದು ರೌಂಡ್ ಅಲ್ವಾ?
ಇಲ್ಲ, ಅದು ಅಳತೆಯಾಗಿ ಒಂದೇ ಮೀಡಿಯಮಾಗಿ ಬೀಳ್ತದೆ.
ಇದು ನಾವು ಹೆಂಗೆ ಕಡ್ಡಿ ಕೊಡ್ತೀವಿ ಹಂಗೆ.
ನೀವು ಮಾಡ್ಲಿವಲ್ಲ, ನಾನು ಹಂಗೆ ಮಲ್ಕೊಂಡು ಸುಮ್ಮನೆ ಆಗೋದೇ ಮಾಡ್ತೀರಾ ಅಂದ್ಬಿಟ್ಟು ನೀವು ಫೋನ್ ಮಾಡ್ಲಿವಲ್ಲ, ಈಗ ಬಂದಿದ್ರೆ ಮಾಡಿದ್ರಲ್ಲ ಅಂದ್ಬಿಟ್ಟು ನಾನೇ ಬಂದು ನಾನು ನೆಗ್ಲೆಕ್ಟ್ ಮಾಡ್ಬಿಟ್ಟು ಏನೋ ಕೆಲಸ ಮಾಡ್ತಾ ಇದೆ. ಹಾಂ, ಆಯ್ತು. ಬರೀ ಮಳೆ ಬಂದು ರಾಗಿ ನನಗೆ 4 ರೂಪಾಯಿ, 180 ರೂಪಾಯಿ 5 ಜನಕ್ಕೆ ಅಷ್ಟಿಗೆ ಅವ್ರು ಟೆಂಪೋದೆಲ್ಲ 180 ರೂಪಾಯಿ ಹೊಡಿತಾವ್ರೆ. 180 ಹಂಗೆ ಬಾಡಿಗೆ ಅಂತ
ಈ ಕಡೆ ಬರ.
ವೇಟಿಂಗ್ ಚಾರ್ಜ್ ದಿನ ಒಂದೊಂದು ಸಾವಿರ ಬೀಳ್ತದೆ. ದಿನ ಒಂದೊಂದು ಸಾವಿರ ಯಾವ ಬಾಡಿಗೆ ನೀವು ಏನು ಗೊತ್ತಾ, ಕಾಯಂ ಆಗಿರುತ್ತೆ ಅಷ್ಟೇ. ನಾನು ನಿಮ್ಮ ಬಾಡಿಗೆಗಳು ಸೋಮವಾರ ಹಾಕ್ತೀನಿ. ಸೋಮವಾರ ಇದ್ರೆ ನಮ್ಮವೇ ಒಂದು ಟ್ರಿಪ್ ತುಂಬ್ಕೊಂಡು ಹೋಗ್ಬಿಟ್ಟು ಆಮೇಲೆ
ಈಗ ಏನು ಮಾಡೋಣ? ಅಡುಗೆ ಮಾಡಕ್ಕೆ ಹೋಗೋಣ? ನೀವೇನು ಮಾಡ್ಕೊಡ್ತೀರಾ ನನಗೆ?
ಇಲ್ಲಾಂದ್ರೆ ಇನ್ನೊಂದು ಟ್ರಿಪ್.
ಜಾಮೂನು.
ಹಾಂ
ನಮ್ಮ ಮಗಿಗೆ ಪಾಪ ಒಳ್ಳೆ ಜಾಮೂನು.
ಹಾಂ
ಜಾಮೂನು ಬೇಕಾ ಬಂಗಾರಿ ನಿಮಗೆ? ಸೊಪ್ಪು ಸಾರು ಮಾಡ್ಕೊಡ್ತೀನಿ, ನೀನು ಅನ್ನ ಮಾಡಿ ಮುದ್ದೆ ಮಾಡು ಅಂತ ಹೇಳಿದ್ರಿ.
ಸೋಮವಾರ ಮಧ್ಯಾಹ್ನ ಮೇಲೆ ತಗೋದು.
ಏನು ಮಾಡ್ಕೊಡ್ತೀರಾ?
ಸೋಮವಾರ
ಹಾಂ,
ಮುದ್ದೆ ಮಾಡ್ಕೊತೀನಿ.
ಸಾರು?
ನಾನು ಮಾಡ್ಕೊತೀನಿ.
ಅನ್ನ ಮಾಡೋದ್ಯಾರು?
ನಾನು.
ಎಲ್ಲ ನೀವೇ ಮಾಡ್ತೀರಾ? ಹಂಗಾರೆ ನಾನು ಸುಮ್ಮನೆ ಮಲ್ಕೊಬಿಡ್ತೀನಿ.
ಮುಗಿಸ್ಕೊಂಡು.
ಮಲ್ಕೊಬಿಡ್ಲ ಹೋಗಿ?
ಹಾಗೆ.
ಮಲ್ಕೊಬಿಡ್ತೀನಿ, ತಲೆ ನೋಯ್ತಾ ಇದೆ.
ಭಾನುವಾರ ಸೋಮವಾರ.
ಮನೇಲಿ.
ಬೆಳಗ್ಗೆ ಮುಗಿಸ್ಕೊಂಡು ಮಧ್ಯಾಹ್ನ ಮುಗಿಸ್ಕೊಂಡ್ರೆ.
ನಿಮ್ಮ ಮನೆಗೆ ಯಾಕೆ, ನಾನು ಯಾಕೆ ಬರಲಿ? ನಮ್ಮ ಮನೆಗೆ ಬರ್ತೀನಿ, ನೀವು ನಮ್ಮ ಮನೆಗೆ ಬರ್ತೀರಾ?
ನಾನು.
ನಿಶು ಅಮ್ಮ ಮನೆ ತೋರಿಸಿ.
ನಾನು ಆಗೋಯ್ತೀನಿ.
ಅಲ್ಗೋಯ್ತೀರಾ?
ಆಯ್ತದೆ ಒಂದೆರಡು.
ಸ್ಮಿತಾ, ಅಲ್ಗಂತೆ ಕಳಿಸ್ಲಾ?
ಅಲ್ಲಿಂದ.
ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. See you in the next vlog. Please subscribe to my YouTube channel. Thanks for watching.